ನೋಡ್ರಿ, ನಾನು ಸುಳ್ಳು ಹೇಳಿರೋ ಆಕ್ಸಿಡೆಂಟಾಗಿ ಕೈಯೇ ಇಲ್ಲ.
ಜೀವನನೇ ಬೇಜಾರಾಗಿದೆಯಲ್ಲ, ಈಗ ಯಜಮಾನ್ರು ಬೇಜಾರಾಗಲ್ವಾ ಅಂದ್ರೆ ನಾನು ಏನು ಹೇಳಲಿ?
ಯಜಮಾನ್ರನ್ನ ಆಶ್ರಮಕ್ಕೆ ಬಿಟ್ಟು ಹೋಗೋಣ ಅಂತ ಬಂದಿದ್ದೀರಾ.
ಹ್ಞೂ ಹ್ಞೂ ಇಲ್ಲ, ನೋಡ್ಕೊಳೋರು.
ಏನಕ್ಕೆ ಯಾರು ನೋಡ್ಕೊಳ್ಳೋರಿಲ್ವಾ? ಮಕ್ಳು ಈ ಥರ ಮಾಡಿರೋದಕ್ಕೆ ನಿಮ್ಗೆ ಬೇಜಾರಾಗಲ್ವಾ?
ನಾವೇನು ಮಾಡೋಣ ಸರ್, ಬೇಜಾರು ನಮಗೆ ಬೇಜಾರಿಲ್ಲ ಅಂತ ಹೇಳೋಕ್ಕಾತ?
ಹ್ಞೂ.
ನಾವೇನು ಊಟ ಮೂರೊತ್ತು ಕೇಳಲ್ಲ, ಒಂದೊತ್ತು ಕೊಟ್ಟರೆ ಸಾಕು. ಆ ಪರಿಸ್ಥಿತಿಗೆ ನಾವು ಬಂದಿದ್ದೀವಿ.
ಅಮ್ಮ, ನಿಮ್ಮ ಹೆಸರು?
ಮಂಜುಳಮ್ಮ.
ಮಂಜುಳಮ್ಮ. ಓಕೆ, ಅವ್ರ ಹೆಸರು?
ಸಿದ್ದರಾಮಯ್ಯ.
ಸಿದ್ದರಾಮಯ್ಯ.
ಹ್ಞೂ.
ಏನಾಗಬೇಕು ಅವ್ರು ನಿಮಗೆ?
ಯಜಮಾನ್ರು.
ನಿಮ್ಮ ಯಜಮಾನ್ರು. ಎಷ್ಟು ಜನ ಮಕ್ಕಳಮ್ಮ ನಿಮಗೆ?
ಇಬ್ಬರು, ಮಗಳು ಮಗ.
ಮಗಳು ಮಗ. ಇವಾಗ ನೀವು ಇಲ್ಲಿಗೆ ಏನಕ್ಕೆ ಬಂದಿರೋದು?
ಮಗ. ಯಾರು ಬಿಟ್ಟೋಗೋಣ ಆಶ್ರಮಕ್ಕೆ, ಯಾರು ನೋಡ್ಕೊಳೋರಿಲ್ಲ ನಮ್ಮನ್ನು ಅಂತವ.
ಏನಕ್ಕೋಸ್ಕರ?
ನಮ್ಗೆ ಯಾರೋ ತೋರಿಸಿರು ನಮ್ಮ ಯಜಮಾನ್ರನ್ನ.
ಯಾರನ್ನ? ನಿಮ್ಮ ಯಜಮಾನ್ರನ್ನ ಆಶ್ರಮಕ್ಕೆ ಬಿಟ್ಟು ಹೋಗೋಣ ಅಂತ ಬಂದಿದ್ದೀರಾ.
ಹ್ಞೂ ಹ್ಞೂ ಇಲ್ಲ, ನೋಡ್ಕೊಳೋರಿಲ್ಲ.
ಏನಕ್ಕೆ ಯಾರು ನೋಡ್ಕೊಳ್ಳೋರಿಲ್ವಾ? ನಿಮಗೂ ನೋಡ್ಕೊಳಕ್ಕಾಗಲ್ವಾ?
ನಮಗೆ ನೋಡ್ಕೊಳಕ್ಕೆ ಕೈಯೇ ಆಗಲ್ಲ ಸಾ.
ಇಷ್ಟು ದಿನ ಯಾರು ನೋಡ್ಕೊತಾ ಇದ್ರು?
ಇಷ್ಟು ದಿವಸ ನಾವು ನೋಡ್ಕೊತಾನೆ ಇದ್ದು, ಇನ್ಮೇಲೆ ನನ್ನ ಕೈಲಿ ಕೈ, ಈ ಕೈಲಿ ಕೆಲಸ ಮಾಡಿ ಮಾಡಿ ಕೈ ಇದು ಆಗಲ್ಲ.
ಹ್ಞೂ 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 ಹ್ಞೂ.
ಅದಕ್ಕೋಸ್ಕರವ ನನಗೆ ಶುಗರು, BP.
ಅವ್ರು ಏನು ಕೆಲಸ ಮಾಡ್ತಿದ್ರಮ್ಮ ಫಸ್ಟು?
ಅವರು ರೈತರು ಕೆಲಸ, ಮನೆ ಕಡೆ ಅದು ಹೊಲ್ದ ಕಡೆ ಮಾಡೋರು.
ಓಕೆ, ಇವಾಗ ಅವ್ರಿಗೆ ಕೆಲಸ ಮಾಡೋಕ್ಕಾಗಲ್ಲ.
ಆಗಲ್ಲ. ಈ ಕೈಯು ಏಟ, ಇದು ಬಲಗೈ ಊಟಕ್ಕೆ ಬರಲ್ಲ, ಇದೊಂದು ಕೈ ಎಡಗೈ.
ಓಕೆ, ಅಂದರೆ ಅಮ್ಮ ಇವಾಗ ಕೆಲಸ ಮಾಡಬೇಕಾದ್ರೆ ನಿಮ್ಮ ಜೊತೆಗೆ ಇಟ್ಕೊಂಡು ಇವಾಗ ಕೆಲಸಕ್ಕೆ ಆಗಲ್ಲ ಅಂತ ಹೇಳ್ಬಿಟ್ಟು ಆಶ್ರಮಕ್ಕೆ ಕಳ್ಸಿದ್ರೆ ಹೆಂಗೆ ಹೇಳಿ?
ಏನು ಮಾಡೋಣ ಸಾ, ನನ್ನ ಕೈಲಾಗೋ ವಯಸ್ಸಾತು ನನಗೂ.
ಅಲ್ಲ, ಏನು ಗೊತ್ತಮ್ಮ, ಇವಾಗ ಅವ್ರಿಗೆ ಕೆಲಸ ಮಾಡಬೇಕಾದ್ರೆ ನೀವು ಜೊತೆಗಿದ್ರಿ ಅಲ್ವಾ? ಅವ್ರು ಅವಾಗ ದುಡಿತಾ ಇದ್ರು, ಇವಾಗ ಅವ್ರಿಗೆ ದುಡಿಯೋಕ್ಕಾಗಲ್ಲ.
ಜೊತೆಗಿದ್ದು ಸಾ, ನಾನು ದುಡ್ದಿದ್ದೀನಿ ಸಾ. 20 ವರ್ಷ ದುಡಿದು ಬೆಂಗಳೂರಲ್ಲಿ ಕೆಲಸ ಮಾಡಿ ಮಕ್ಕಳು ಸಾಕಿರೋಳು.
ಯಜಮಾನ್ರೆ, ಇವಾಗ ನಿಮ್ಮನ್ನು ಆಶ್ರಮಕ್ಕೆ ಬಿಟ್ಟೋಗೋಣ ಅಂತ ಬಂದಿದ್ದಾರೆ ಇವರು.
ಹ್ಞೂ,
ಇಲ್ಲಿ ಇರ್ತೀರಾ ನೀವು? ಇರ್ತೀರಾ?
ಇರ್ತೀವಿ.
ನಿಮ್ಗೇನು ಬೇಜಾರಾಗಲ್ವಾ? ಇಲ್ಲ. ಮನೇಲಿರೋಕೆ ಇಷ್ಟ ಇಲ್ವಾ?
ನನಗೆ.
ಬೇಜಾರಾಗಲ್ಲ. ಎಷ್ಟು ಜನ ಮಕ್ಕಳಮ್ಮ?
ಇಬ್ಬರೇ,
ಇಬ್ಬರು ಮಕ್ಕಳು. ಇಬ್ಬರು ಮದುವೆ ಆಗಿದೆ. ಇಬ್ಬರು ಹೆಣ್ಮಕ್ಳ ಗಂಡು ಮಕ್ಕಳ?
ಒಬ್ಬ ಮಗಳು ಒಬ್ಬ ಮಗ.
ಓಕೆ, ಅವ್ರು ನಿಮ್ಮನ್ನು ನೋಡಲ್ವಾ?
ನೋಡಲ್ಲ.
ಮದುವೆ ಮಾಡಿಸಿ ಕಳ್ಸಿದ್ಮೇಲೆ ಬಂದೇ ಇಲ್ವಾ?
ಬಂದೇ ಇಲ್ಲ.
ಎಷ್ಟು ವರ್ಷ ಆಯಿತು ಅವ್ರು ಬಿಟ್ಟು?
ಅವರೆಲ್ಲ 4 ವರ್ಷ ಆಯ್ತು.
ಅವ್ರಿಗೆ ಹೇಳಿದ್ದೀರಾ ನೀವು ಈ ಥರ ಒಂದು ಸಮಸ್ಯೆ ಇದೆ ಅಂತ?
ಅವ್ರಿಗೆ ಗೊತ್ತಿದ್ದೇ ಹೋಗಿದ್ದಾರೆ ಸಾ, ನಮ್ಮಿಬ್ರಿಗೂ ಹಿಂಗಾಗಿದೆ ಅಂತ ಗೊತ್ತಿದ್ದೇ ಹೋಗಿದ್ದಾರೆ.
ಗೊತ್ತಿದ್ರೂ ಮಕ್ಕಳು ಹೋಗಿದ್ದಾರೆ.
ಮದುವೆ ಆಗಿ ಹೋಗ್ಬಿಟ್ಟ ಹೆಂಡ್ತಿ ಜೊತೇಲಿ, ಅವನಿಗೂ ಒಂದು ಮಗ ಕತ್ತು.
ಮಕ್ಳು ಈ ಥರ ಮಾಡಿರೋದಕ್ಕೆ ನಿಮ್ಗೆ ಬೇಜಾರಾಗಲ್ವಾ?
ನಾವೇನು ಮಾಡೋಣ ಸರ್, ಬೇಜಾರು ನಮಗೆ ಬೇಜಾರಿಲ್ಲ ಅಂತ ಹೇಳೋಕ್ಕಾತ?
ಹ್ಞೂ.
ಈ ಪರಿಸ್ಥಿತಿಲಿ ನಾವಿರೋ ಬೇಜಾರಾಗಲ್ಲ.
ಏನು ಹೇಳ್ತೀರಾ ನಿಮ್ಮ ಮಕ್ಳಿಗೆ?
ಬೇಜಾರಾಗಿದ್ದು ನಾವೇನು ಹೇಳಲ್ಲ ಅವ್ರಿಗೆ, ಅವ್ರಿಗೇನು ಹೇಳಲ್ಲ.
ಏನು ಹೇಳ್ತೀರಾ ನೀವು? ಹಾಂ, ಇವಾಗ ನೀವು ಒಂದು ಚಿಕ್ಕ ಮಗುವಿಂದ ಅವ್ರನ್ನ ಸಾಕಿ ದೊಡ್ಡವ್ರಂಗೆ ಮಾಡಿ ಒಂದು ಮದುವೆ ಮಾಡಿಸಿ ಕಳಿಸಿದ್ದೀರಾ.
ಅವ್ರು ನಮಗೆ ಎಲ್ಲಿ ಸಾಕಿ ದೊಡ್ಡವರ ಮಾಡಿದ್ದಕ್ಕೆ, ಇವ್ರು ಇಷ್ಟು ಮಾಡಿದ್ದಕ್ಕೆ ನಮಗೆ ಬೇಜಾರಾಗಿ ನಾವು ಎಲ್ಲಾರು ಸೇರ್ಕೊಂಬಿಡೋಣ ಇಬ್ಬರು ಅಂತಲೇ ನಾವು ಆಚೆ ಬಂದಿರೋದು.
ಹ್ಞೂ. ಓಕೆ,
ಹೌದು, ಯಾರು ನಮಗೆ ಒಂದು ವಿಚಾರ ಜಾಗ ಕೊಟ್ಟರೆ ಸಾಕು, ನಮ್ಗೆ ಏನಾರ ಒಂಚೂರು ಒಂದು ಬಟ್ಟೆ ಶಣ್ಕೊಂಡು ನಾವೇನು ಊಟ ಮೂರೊತ್ತು ಕೇಳಲ್ಲ, ಒಂದೊತ್ತು ಕೊಟ್ಟರೆ ಸಾಕು. ಆ ಪರಿಸ್ಥಿತಿಗೆ ನಾವು ಬಂದಿದ್ದೀವಿ.
ಇವಾಗ ಏನಂತ ಹೇಳಿದ್ರೆ ಅವ್ರನ್ನ ನಿಮಗೆ ಇಲ್ಲಿ ನೋಡೋದಕ್ಕೆಲ್ಲ ಆಪ್ಷನ್ ಇರಲ್ಲ. ಇಲ್ಲಿ ಬಿಟ್ಟು ಹೋದರೆ ಇಲ್ಲೇ ನೀವು ಅವರಿಗೆ ಫೋನಲ್ಲಿ ಮಾತಾಡ್ತೀನಿ, ಇಲ್ಲ ನಾ ಬಂದು ನೋಡ್ಕೊಂಡು ಹೋಗ್ತೀನಿ, ತಿಂಗಳ ಬರ್ತೀನಿ, ವಾರ ಬರ್ತೀನಿ, ಆ ಥರ ಇಲ್ಲ ಇಲ್ಲಿ.
ಹ್ಞೂ ಹಾಂ ಆಯಿತು ಸರ್.
ಓಕೆನಾ? ಕರ್ಕೊಂಡು ಹೋಗೋದಾದ್ರೆ ಇವಾಗಲೇ ಕರ್ಕೊಂಡು ಹೋಗ್ಬಿಡ್ಬೇಕು. ಇಲ್ಲ ನಮ್ಗೆ ಬೇಡವೇ ಬೇಡ ಇವರು ಅಂತ ಹೇಳ್ಬಿಟ್ರೆ ಬಿಟ್ಟು ಹೋಗ್ಬಿಡ್ಬೇಕು. ಏನು ಮಾಡ್ತೀರಾ?
ಈಗ ಆಗಲ್ಲ ಸರ್, ನನ್ನ ಕೈಲಿ ಇನ್ನೇ ಮಾಡೋದು, ಬಿಟ್ಟು ಹೋಗೋದೇ ಸರ್. ಬಿಟ್ಟು ಹೋಗೋಕ್ಕೆ ಬಂದುಬಿಟ್ಟಿದ್ದೀನಿ.
ಅಷ್ಟೇ.
ನಂದು ಈ ಪರಿಸ್ಥಿತಿಲಿ ಇರೋದ್ರಿಂದ ಏನು ಮಾಡ್ತೀರ, ಬೇಜಾರಾಗುತ್ತೆ.
ಬೇಜಾರಾಗಲ್ವಾ ನಿಮಗೆ ಇಷ್ಟು ವರ್ಷ ನೀವು ಅವ್ರ ಜೊತೆ ಒಂದು ಜೀವನ ಮಾಡಿ?
ಜೀವನನೇ ಬೇಜಾರಾಗಿದೆಯಲ್ಲ. ಈಗ ಯಜಮಾನ್ರು ಬೇಜಾರಾಗಲ್ವ ಅಂದರೆ ನಾನು ಏನು ಹೇಳಲಿ? ಜೀವನನೇ ಪೂರ್ತಿ ಬೇಜಾರು, ಕಷ್ಟ ಐತಿ.
ಜೀವನನೇ ಕಷ್ಟ ಆಗ್ಬಿಟ್ಟಿದೆ.
ನಾವು ಬದುಕಿದ ಮನೆಯವರು, ನಮ್ಮ ಮಕ್ಳಿಗೆ ಮಾಡೋದ್ರು ತಂಗೆ ತುಂಬ ಬೇಜಾರು.
ನಿಮ್ಮ ಮಕ್ಳು ಚೆನ್ನಾಗಿ ನೋಡ್ಕೊಂಡಿದ್ರೆ ಎಲ್ಲ ಚೆನ್ನಾಗಿರೋದು, ಮಕ್ಕಳೇ ಕೈ ಕೊಟ್ಬಿಟ್ರು.
ಮಕ್ಳು
ಸರಿ, ಅಳಬೇಡಿ, ಓಕೆ. ಅವ್ರು ಇಲ್ಲಿ ಆರಾಮಾಗಿರ್ತಾರಮ್ಮ, ಓಕೆನಾ? ಯಜಮಾನ್ರ ಇಲ್ಲೇ ಇರ್ತೀರಲ್ವಾ? ಹಾಂ, ಆಮೇಲೆ ಎಲ್ಲೂ ಹೆಂಡ್ತಿ ನೋಡೋಕೆ ಹೋಗ್ತೀನಂತ ಹೋಗ್ಬಾರ್ದು. ಹಾಂ, ಓಕೆನಾ? ಅದೇ ಅಮ್ಮ, ಮಕ್ಕಳು ಚೆನ್ನಾಗಿ
ಹಿಂಗೆ ಮಾಡ್ತಾರೆ ಅಂತ ಮದುವೆ ಆದ ತಕ್ಷಣ ಹೆಂಡ್ತಿ ಮಾತು ಕಟ್ಕೊಂಡು ಹೊಂಟೋಗ್ಬಿಟ್ಟ. ನಾವೇನು ಮಾಡ್ಬೇಕು? ನನ್ನ ಕೈ ನೋಡ್ರಿ, ನಾನು ಸುಳ್ಳು ಹೇಳಿರೋ ಆಕ್ಸಿಡೆಂಟಾಗಿ ಕೈಯೇ ಇಲ್ಲ. ತಾನೇ ನಾನು ಇದು ಯಾರೋ ತೋರಿಸಿರು ಹುಡುಕ್ಯಂಡು ಇಲ್ಲಿನ ತನಕ ಬಂದೆ.
ಇದು ಮಕ್ಕಳು ರೆಸ್ಪಾನ್ಸಿಬಿಲಿಟಿ. ಇದಕ್ಕೆಲ್ಲ ಕಾರಣ ನಿಮ್ಮ ಮಕ್ಕಳು.
ಮಕ್ಕಳೇ ಇನ್ಯಾರು ಸಹ ಮತ್ತೆ ನಾವಿಲ್ಲಿ ಬತ್ತಿರ್ಲಿಲ್ಲ ಸಾ.
ನಿಮ್ಮ ಮಕ್ಕಳು ಚೆನ್ನಾಗಿ ನೋಡ್ಕೊಂಡಿದ್ರೆ ನೀವೆಲ್ಲರೂ ಇವತ್ತು ಚೆನ್ನಾಗಿರ್ತಿದ್ರಿ.
ಈಗ ಈ ವಯಸ್ಸಾತು,
ಅದಕ್ಕೆ ಹೇಳೋದು, ಮಕ್ಕಳು ಚಿಕ್ಕವರಿಂದ ದೊಡ್ಡವರಾಗೋವರೆಗೂ ಅವರಿಗೊಂದು ಸಂಸ್ಕಾರನ ಕಲಿಸ್ಬೇಕು, ತಂದೆ ತಾಯಿ ಬೆಲೆ ಏನು ಅನ್ನೋದು ಕಲಿಸ್ಬೇಕು.
ಏನು ಕಲ್ಸೋದು ಸಾ? ನಾನು ಹೊರಗಡೆ ಓದ್ತೀನಿ, ದುಡಿತೀನಿ, ಮಾಡ್ತೀನಿ ಅನ್ನೋರು ಬಿಟ್ಬಿಟ್ಟು ಬೆಳೆಸಿ ಅವ್ರು ದೊಡ್ಡವರಾದ್ಮೇಲೆ ಈ ಥರ ಕಲ್ತ್ಕೊಂಡ್ರು. ಮದುವೆ ಆಗೋ ತನಕ ಚೆನ್ನಾಗೇ ಇದ್ದರು.
ಸ್ನೇಹಿತರೆ, ನೀವು ನೋಡ್ತಾ ಇರ್ಬೋದು, ಇವತ್ತು ಇವರು ಹೆಂಡ್ತಿನೇ ಗಂಡನ ಇಲ್ಲಿ ಕರ್ಕೊಬಂದು ಬಿಡೋದಕ್ಕೆ ಬಂದಿದ್ದಾರೆ. ನಿಜಕ್ಕೂ ಬೇಜಾರಾಗುತ್ತೆ. ಅದಕ್ಕೆ ಕಾರಣ ಇಷ್ಟೇ, ಇವ್ರ ಮಕ್ಕಳೇನೆ. ಇವ್ರ ಮಕ್ಕಳು ಸುಮಾರು ಒಂದು 5 ವರ್ಷದಿಂದ ಇವ್ರನ್ನ ಯಾರನ್ನೂ ನೋಡ್ತಾ ಇಲ್ವಂತೆ. ಇವ್ರ ತಾಯಿ ಪಾಪ, ಇವ್ರಿಗೆ ಒಂದು ಕೈ ಇಲ್ಲ, ಇವ್ರು ಹೆಂಗೆ ತಾನೇ ನೋಡ್ಕೊತಾರೆ? ನಿಮಗೂ ಒಂದಿನ ಇದೇ ಒಂದು ಪರಿಸ್ಥಿತಿ ಬಂದರೂ ಬರ್ಬೋದು.
ಕೈಯು ಈಗ ಒಂದು ಇಲ್ಲೆಲ್ಲ ಒಂದು ಕ್ಯಾಂಪ್ ಇತ್ತು ಸಹ, ಕೈನೂ ತೋರಿಸಿದ್ದು.
ದಯವಿಟ್ಟು ನೋಡ್ತಾ ಇರೋರಾದರೂ ನಿಮ್ಮ ಮಕ್ಕಳಿಗೆ ಒಂದು ಸಂಸ್ಕಾರ ಆಗಿರ್ಬೋದು, ತಂದೆ ತಾಯಿ ಬೆಲೆ ಅನ್ನೋದೇನು, ಒಂದು ಕಷ್ಟ ಅನ್ನೋದೇನು, ಅದನ್ನು ತೋರಿಸ್ಕೊಡಿ. ಹಾಗೆ ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ, ಇನ್ನೊಬ್ಬರಿಗೆ ಸ್ಫೂರ್ತಿಯಾಗಲಿ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.